ಅಲ್ಲ ಕಣಕ್ಕ, ಅಲ್ಲ ಎಲ್ಲ ಚುಂಚುಂಗಿರಿಗೆ ಓಟ್ ಬಂದವ್ರೆ. ಅದಕ್ಕೆ ನೋಡು ಒಂದು ಫೋನ್ ಮಾಡಿದಾಳ ಅಂತ. ಅಲ್ಲ ಅಷ್ಟು ಬೇಡವಾಗ್ಬಿಟ್ಟಿದ್ವ ನಾವು, ಏನೋ ಅವ್ರು ಕರ್ದಕ್ಷಣ ಓಡೋಗ್ ಓಡೋಗಿ ನಿಂತ್ಕೊತಿದ್ವೋ. ನಿಜ ಕಣೆ, ನನಗಂತೂ ಭಾಳ ಬೇಜಾರಾಯಿತು. ಅಲ್ಲ ಅದಕ್ಕೆ ಏನು ಯಾವ ಇದಕ್ಕೂ ನಮ್ಮ ಬಿಟ್ಟು ಇಲ್ದೋದ್ರಂಗೆ ಆಡ್ತಾರೆ. ಒಂದು ಮಾತು ಹೇಳ್ಬಿಟ್ಟಿದ್ರೆ ನಾವೇನು ನಿಂತಿದ್ವಾ ಮಾಡೋ ಕೆಲಸ ಇಲ್ದಾನೆ ಅದೇ ಕೆಲಸಕ್ಕೆ ಓಡೋಗಕ್ಕೆ? ಏನು ಅನ್ಕೊಂಡಿದ್ದಾರೆ ನಮ್ಮನ್ನ? ಒಂದು ಫೋನ್ ಮಾಡಿಲ್ಲ ನೋಡಿ. ಇನ್ನು ಯಾವತ್ತಾರು ಮಾಡಿದ್ರೆ ಹಬ್ಬಕ್ಕೆ ಕೇಳಿದ್ರು ಹೋಗೋದು ಬೇಡ. ಇವಾಗ ಮಾರ್ಲಮ್ಮಿ ಹಬ್ಬ ಮಾಡ್ತಾರಲ್ಲ, ಕರೀತಾರೆ, ಹೋಗೋದು ಬೇಡ ನಾವು. ಯಾವುದೇ ಕಾರಣಕ್ಕೂ ಹೋಗೋದು ಬೇಡ. ಇನ್ಯಾಕೆ ಹೋದಿ ಅಲ್ಲಿ, ಇನ್ಯಾಕೆ ಹೋದಿಯೇ? ಹೋಗೋದು ಬೇಡ, ಏನೋ ಬೇಡ ಬಿಡು. ಅಲ್ಲಿ ಬೇರೆ ಹೋಗವೆ, ಮಾಡೋ ಕೆಲಸ ಇಲ್ದಾನೆ. ಅಲ್ಲ ಏನು ಹೊಂಟೋಗ್ಬಿಡ್ತಿದ್ರಂತ ಎಲ್ಲ ಗೊತ್ತಾಗಕ್ಕಿಲ್ಲ ಅನ್ಕೊಂಡವ್ರೆ ನೋಡು. ನಮಗೆ ಗೊತ್ತಾಗಿಲ್ಲ ಅನ್ಕೊಂಡಿರೋದ ಹೆಂಗೆ ಅನ್ಕೊಂಡ್ರೆ ದಡ್ಡ ದಡ್ಡ ಮುಂಡೆ ಅನ್ಕೊಂಡಿರ್ಬೇಕಿಲ್ಲ ನಮ್ಮನ್ನ. ಅಷ್ಟು ತಿಳುವಳಿಕೆ ಇಲ್ಲ ನಮಗೆ, ಗೊತ್ತಾಗಕ್ಕಿಲ್ಲ ಅಂತ. ಎಲ್ಲೋ ರಶ್ಮಿ ಸ್ಟೇಟಸಲ್ಲೆಲ್ಲ ಹಾಕಿದ್ದು. ಹ್ಞೂ, ರಶ್ಮಿ ರಶ್ಮಿ ಹಾಕಿದ್ದು ಸ್ಟೇಟಸ್ಗೆ ಹಾಕಿದ್ದು ಅಲ್ಲಿ ನೋಡಿದ್ ನಾನು. ಅಯ್ಯಪ್ಪ, ಏನು ಏನು ಅಕ್ಕ ಅಕ್ಕ ನಮ್ಮ ಅಕ್ಕ ಅಂತಿದ್ರಲ್ಲ, ತಮ್ಮದಿರ್ ತೋರಿಸ್ಬೇಕಾಗಿತ್ತು ನಿಮ್ಮ ಯಜಮಾನ್ರು ತೋರಿಸುವೆ. ಬರ್ಲಿ ಬರ್ಲಿ ಕಾಯ್ತಾವನಿ, ಅದಕ್ಕೆ ತೋರ್ಸಕ್ಕೆ ಅನ್ಬಿಟ್ಟು. ಅಲ್ಲ ಚುಂಚಿಂಗಿರಿ ಅವತ್ತು ಫೋನ್ ಮಾಡೀನಿ ಕಣೆ, ಮನೇಲಿ ಇವ್ನಿ ಅಂತ ಅಂತ ಅಂತಲ್ಲ. ಅವ್ವ ಬ್ಯಾಡ ಕಣವ, ಹೇಳೋದು ಬೇಡ. ಅಟ್ಲೀಸ್ಟ್ ನಿಜ ಹೇಳೋರು ಅವ್ರು ನಮ್ಮನ್ನೇನು ಕರೆಯೋದು ಬೇಡ. ನಿಜ ಹೇಳೋರು ಇರ್ಲಿ ತುಮ್ಕಿರು, ಏ ನಾವು ಏನಾರು ತೋರ್ಸಕ್ಕಾಯ್ತದೆ. ಹಂಗಾರೆ ನಾವೇನು ಬೇಕಾಗಿತ್ತಿಲ್ವಾ? ಅವ್ರನ್ನ ನಾದ್ನಿಗೆ ಹೇಳೋಳೆ, ನಾದ್ನಿ ಸೊದಿ ಬಂದಿತ್ತಿಲ್ವಾ? ಓ ಅವರು ಇದ್ರಾ? ನೀನು ಏನು ನೋಡ್ತಿದ್ಯಕ್ಕ? ನೀನು ಪಕ್ಕದಲ್ಲಿ ನೋಡ್ತಿದ್ದೀವ, ನೀನು ಪಕ್ಕದಲ್ಲಿ ನಿಂತ್ಕೊಂಡು ಎಲ್ಲ ಏನು ಪೋಸ್ ಕೊಡ್ತಾವ್ರೆ. ಎಲ್ಲೋ ರಶ್ಮಿಗೆ ಹೇಳೋದು ಮರ್ತ್ಬಿಟ್ಟಿರ್ಬೇಕು, ಸ್ಟೇಟಸ್ ಹಾಕೋದು ಮಾ ಹಾಕ್ಬೇಡ ಅಂತ. ಅವಳು ಹಾಕ್ಬಿಟ್ಟವಳು ಅಷ್ಟೇನೆ. ಅಯ್ಯೋ ಏನಾರು ಮಾಡ್ಕೊಳ್ಳ ಹಾಕವ, ದೊಡ್ಡ ದೊಡ್ಡವ್ರು ಹೋಗತ್ತಕ್ಕ ನಮ್ಮನೇನೆ ಕರಿತಾರೆ ಅವರು. ಇವ್ರಿಗೆ ಬುದ್ಧಿ ಬೇಕಷ್ಟೇ ನಮ್ಮ ಯಜಮಾನ್ರುಗಳಿಗೆ. ಅವ್ರಿಗೆ ಬುದ್ಧಿ ಇಲ್ದ ಹೋಗ್ತಾನೆ ಇಷ್ಟೆಲ್ಲ ಆಯ್ತಿರೋದು. ಅವ್ರಿಗೆ ಈ ಜನ್ಮದಲ್ಲಿ ಬುದ್ಧಿ ಬರೋಕಿಲ್ಲ ಕನಕ. ನೀನು ಏನಾರ ಅನ್ಕೋ, ಈ ಜನ್ಮದಲ್ಲಿ ಬುದ್ಧಿ ಕಲಿಯಕ್ಕಿಲ್ಲ ಅವರು. ಥೂ, ನಿಜವಾಗ್ಲೂ ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಅಯ್ಯೋ ಬಿಡು, ಇನ್ನೇನು ಮಾಡೋಕ್ಕಾಯ್ತದೆ, ತಲೆ ಕೆಡ್ಸ್ಕೊಬಿಡೋದು ಬೇಡ. ಇನ್ನೊಂದ್ಸತಿ ಕರೆದ್ರು ಎಲ್ಲೂ ಹೋಗ್ಬಾರ್ದು. ಅವ್ರ ಹಬ್ಬ ಅವ್ರ ಮನೆ ಹಬ್ಬಕ್ಕೂ ಹೋಗೋದು ಬೇಡ. ನಾವೊಂದು ಮಾತು ಫೋನಲ್ಲಿ ಕರೆಯೋದು, ಬಂದ್ರು ಬರಲಿ ಬರ್ದಾರಿರ್ಲಿ, ಇನ್ನು ತಲೆಗೆಡ್ಸ್ಕೊಳ್ಳೋದು ಬೇಡ. ಅತ್ತೆಗಿಂತ ಹೆಚ್ಚಾಗಿ ಆಡ್ತಾರೆ, ಅತ್ತೆ ಆಡ್ತಿಲ್ಲಲ್ಲ ಅದಕ್ಕಿಂತ ಹೆಚ್ಚಾಗಿ ಆಡ್ತದೆ ಕಣವ. ಅಯ್ಯಪ್ಪ ದೇವ್ರೇ, ಅಲ್ಲ ಒಂದು ಮಾತ ನಮ್ಮನ್ನ ಬೇಡ ಕಣವ, ತಮ್ಮದಿರ್ ಕರೆಯೋರು. ಅವ್ರ ನಾದ್ನಿ ಕರೆಯಂಗಂಟ ಆಯ್ತಿತ್ತು, ತಮ್ಮದಿರ್ ಕರೆಯೋಕಾಯ್ತಿಲ್ವ? ನಮ್ಮನ್ನ ಬೇಡ, ನಾವು ಜಾಸ್ತಿ ಮಾಡ್ತಿಲ್ಲ, ಬಂದ್ರಲ್ಲ ನೀವಾರ್ವೇ ಅಂದ್ಬಿಟ್ಟು ಏನಾರು ಒಂದು ಅಟ್ಲೀಸ್ಟ್ ಏನಾರು ಒಂದು ಹೇಳ್ಬೋದಾಗಿತ್ತಾನೆ. ಹೇಳಿಲ್ಲ ನೋಡಿ ಯಾವ ಥರ ಅಂತೆ ಅಂತ. ಅಯ್ಯಪ್ಪ, ಜನಗಳು ಭಾಳ ಬದಲಾವಣೆ, ಮಕ್ಕಳು ಚೆನ್ನಾಗಿ ಸಂಪಾದನೆ ಮಾಡ್ತಾರೆ ಅನ್ಕೊಂಡು ದುರಂಕಾರ ಜಾಸ್ತಿ ಆಗದೆ. ಅಯ್ಯೋ ಅಕ್ಕ, ನಾನು ಹೇಳೋಣ, ಅವ್ರು ಸಂಪಾದನೆ ಮಾಡಿದ್ರೆ ಇವ್ರು ಕೊಡ್ತಾರ, ಅವ್ರವ್ರು ಬದುಕೋದು ಅವ್ರವ್ರಿಗೆ ಹೆಚ್ಚು ಬುಡಿ. ಸುಮ್ಮನೆ ಯಾಕೆ ಮಾತಾಡಿ ಅಂತ ಪ್ರಯೋಜನ. ಏನು ಮಾಡ್ತಾ ಇದ್ದೀರವ? ಓ ಕಾಳಿ ಆಂಟಿ, ಬನ್ನಿ ಕುತ್ಕೊಳ್ಳಿ. ಏನು ಮಾಡ್ತಾ ಇದ್ದೀರಿ? ಏನಿಲ್ಲ ಆಂಟಿ, ಸುಮ್ಮನೆ ಕುಂತಿದ್ದೀವಿ. ಯಾಕೋ ಬೇಜಾರಲ್ಲಿದ್ದೀರಿ? ಅಯ್ಯೋ ಆಂಟಿ, ನಮ್ಮ ಇವರು ಅದಕ್ಕೆ ಇಲ್ವಾ ಅವರು ಚುಂಚುಂಗಿರಿಗೆಲ್ಲ ಓಟ್ ಬಂದವ್ರೆ, ಒಂದು ಮಾತು ಹೇಳಿವಲ್ಲ ಆಂಟಿ ನಮಗೆ. ಯಾವ ಥರ ಬುದ್ಧಿ ಕಲ್ತಿದಾರೆ ನೋಡಿ. ಅಯ್ಯೋ ಹೌದಿರ, ಇವತ್ತು ಗೊತ್ತಾಯ್ತಾ ನಿಮಗೆ? ನಾನು ನೆನೆ ಸಂಜೆನೆ ಗೊತ್ತಾಯ್ತು ಅವ್ರು ಹೋಗಿದ್ದು. ಹಾಂ, ನೆನೆ ಸಂಜೆನೆ ಗೊತ್ತಾಯ್ತು. ಮತ್ತು ನೀವು ಯಾಕೆ ಹೇಳಲಿಲ್ಲ ನಮಗೆ? ಅದು ಹಾಕ್ಬೇಕವ, ಇಲ್ಲಿಂದ ಅಲ್ಗ ಅಲ್ಲಿಂದ ಗಂಟಾಗ್ತಾರೆ ಅನ್ಕೊಂಡು ಅದು ಹಾಕ್ಬೇಕು. ಅಯ್ಯ ನಾನು ನನಗೆ ಹಾಕ್ಬೇಕು, ನಾನು ಹೇಳಿಲ್ಲ ಕಣವ. ನಿಮ್ಗೆ ಗಂಡ ಸರಿಲ್ಲ, ಮೊದಲೇ ಕಾಳಮ್ಮನ ಜೊತೆ ಸೇರ್ಬೇಡಿ ಸೇರ್ಬೇಡಿ ಅಂತಾರೆ, ಅದೇ ಹಾಕ್ಬೇಕು, ಅದಕ್ಕೆ ನಾನು ಹೇಳಿಲ್ಲ ನಿಮಗೆ. ಅಲ್ಲ ಕಣಂಟಿ ನೋಡಿ, ಅಲ್ಲ ಯಾವಾಗಲೂ ನಮ್ಮ ಅಕ್ಕ ಹಂಗೆ ನಮ್ಮ ಅಕ್ಕ ಹಿಂಗೆ ಅಂತ ಹೊಗಳ್ಕೊತಾರಲ್ಲ, ಅವ್ರು ಹೆಂಗ್ತಿಗೆ ಒಂದು ಒಂದು ಇದು ಕರ್ಸ್ಕೊಳ್ಳಿ ಕೇವತ್ತ ಇಲ್ಲ ಅವಕ್ಕೆ. ನೋಡಿ ಯಾವ ಥರ ಬುದ್ಧಿ ಕಲ್ತಾರೆ ಅಂದ್ಬಿಟ್ಟು. ಅಯ್ಯೋ ನಿನ್ ಗಂಡಿನ ಆಡ್ಬೇಕು, ಸುಮ್ಮ ಕೂತ್ಕೋ. ಅವಳು ಯಾಕೆ ಕುಕ್ಕಿ ತಕೊಂಡಿರ ಅವಳಿಗೆ ಯಾಕವ, ಯಾಕೆ ನೀವು ಹಿಂಗಂತಳಲ್ಲ ಕಾಳವ ಅನ್ಕೊಂಡು ಬೇಜಾರು ಮಾಡ್ಕೋಬೇಡಿ. ಯಾಕೆ ಬೇಕು ಹೇಳಿ, ಯಾಕೆ ರವ ಬೇಕು?
ಮಗ ಹಿರಿ ಮಗ ಸಂಪಾದನೆ ಮಾಡ್ತಾನೆ, ಗೋ ಇವನು ಗೋವಿಂದ ಮನಾಳ. ನನ್ನ ಮಗಳು ಕೊಟ್ಟು ಬಾಳ್ಬೇಕಾರೆ ಮುಂಡೆ ಮಗ ಈ ಕೆಲಸ ಅವತ್ತೇ ಮಾಡಿದ್ರೆ ನನ್ನ ಮಗಳೇ ಯಾಕೆ ಬಿಟ್ಬಿಟ್ಟು ಬತ್ತಿದ್ಲು? ಯಾಕೆ ಬತ್ತಿದ್ಲು ಹೇಳು? ಅವನು ನೋಡ ಅವ್ನು ನೋಡೋದು ಹಂಗೆ. ಇನ್ನು ಮಾದೇವ ಅವನಿಗೆ ನೀ ಹೇಳಂಗೆಲ್ಲ ಬೇಕಾದಂಗೆ ಸಂಪಾದನೆ ಮಾಡ್ತಾನೆ. ಅದಕ್ಕೆ ಅವಳಿಗೆ ದುರಂಕಾರ ಜಾಸ್ತಿ ಆಗದೆ. ಯಾವತ್ತು ಕೆ ಆರ್ ನಗರದಲ್ಲಿ ಮದುವೆ ಬಂದಿದ್ಲು ಕಣವ, ಎದುರು ಬದ್ರಿಗೆ ಕುಂತವಳೆ, ಏನು ಕಳಕ ಚೆನ್ನಾಗಿದೆಯಾ ಅಂತ ಒಂದು ಮಾತನ್ನಿಲ್ವಲ್ಲ ಗುಡ್ಸಟ್ಟಿ ಅವಳು. ಅಷ್ಟು ಮಟ್ಕು ದುರಂಕಾರ ಬರ್ತದ ಬರ್ತದೆ ಅಂದ್ಬಿಟ್ಟು ನೀವು ಹಿಂಗೆ ನಮ್ಮ ಅತ್ತಿಗೆಗೆ ಇದೇನು ಹಿಂಗೆ ಅಂದಳು ಅಂತ ಬೇಜಾರು ಮಾಡ್ಕೊಂಡು ಸಿಕ್ಕಿಲ್ಲ. ಅಯ್ಯ ನನಗಂತೀವಿ ಅವಳು ದುರಂಕಾರ ನೋಡಿ ಭಾಳ ಬೇಜಾರಾಗೋಯ್ತು ಕಣವ. ಹಂಗ ದುರಂಕಾರ ಬರ್ತದೆ ಅಂದ್ಬಿಟ್ಟು ಬರ್ತದೆ ಅಂದ್ಬಿಟ್ಟು ಅಷ್ಟು ಮಟ್ಕು ಬಂದದವ. ನೋಡಿ ಕಳಂಟಿ ನೋಡಿ ಯಾವ ಥರ ದುರಂಕಾರ ಕಲ್ತಿದ್ದಾರೆ ಜನಗಳು ಅಂತ. ಅಲ್ಲ ಅವಾಗೆಲ್ಲ ಬೇಕಾಗಿತ್ತು ನಾವು, ಇವಾಗ ಬೇಕಾಗಿಲ್ಲ. ಈಗೇನವ ಬೇಕಾದಂಗೆ ಬದುಕ್ತಾಳೆ ಬಾಳ್ತಾಳೆ. ಬಸ್ ಪಟೇಲಪ್ಪನ ಮನೆಯ ರೆಡಿ ಮಾಡ್ಸಿದಾಳಂತೆ, ಓಸಿ ಚೆನ್ನಾಗಿಲ್ವಂತೆ, ಮೊದ್ಲುಗಿಂತ ಅಷ್ಟು ಚಂದಾಗಿದ್ದದಂತೆ. ಹಂಗೆ ಅಲ್ವಾ ಅನ್ನೆಕಾರ್ ಮುಂಡ್ಯಾರ್ಗೆ ಹದಿನೆರಡು ಕಚ್ಚ ಪೌಡೆ ನಂಗೆ ಆ ಗುಡ್ಸಟ್ಟಿರ್ಗೆ ಕಾಲಕ್ಕಂತ ಹಾಕು. ಹಿಂಗಂತಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಅವಳನ್ ಸಾಮಾನ್ಯದಳಲ್ಲ, ಮದ್ವೆಕಿನ ಮುಂಚೆಯ ಇಲ್ಲಿ ಒಬ್ಬನ ನೋಡ್ಕೊಂಡಿದ್ಲು ಕಣವ ಆ ಚಿಕ್ಕ ವಯಸ್ಸಿಗೆ. ಅದಕ್ಕೆ ಪಿರ್ನೆ ಮದುವೆ ಮಾಡಿ ಕಳಿಸ್ಬಿಟ್ಟಿದ್ದು ಅವಳನ್ನ. ಇನ್ನು ಚಂಗ್ಲಾಡಿ ಮಾನ ಮರೋದಿ ಕಳಿತಾಳೆ ಅಂದ್ಬಿಟ್ಟು ಗೊತ್ತಾ? ಹಾಂ ಹೌದಾ ಆಂಟಿ, ಈ ವಿಷಯ ನಮ್ಗೆ ಗೊತ್ತೇ ಇಲ್ಲ. ಹೇಳ್ಕೊಂಡಾರ ನಾವಿಂತ ಕೆಲಸ ಮಾಡ್ತಿದ್ದ ಅಂದ್ಬಿಟ್ಟು ಮಾಡು ಬಂಗವ. ನಾನು ಅವಳ ಬುದ್ಧಿ ಕಂಡು ನಿಜವಾಗ್ಲೂ ನೀನು ಏನಾರು ಅನ್ಕೋ, ನನಗಂತೂ ಒಂಚೂರು ಹಿಡಿತಿದ್ದಿಲ್ಲ ಕಣವ. ಗೊತ್ತಾ? ಇಲ್ಲೇ ಒಬ್ಬ ನೋಡ್ಕೊಂಡಿದ್ಲು ನಿಮ್ಮ ಅತ್ತಿಗೆ. ಅಯ್ಯೋ ಯಾವ ಊಟದಲ್ಲಿ ಯಾವ ಆವೈತೆ ಅಂತ ಏನು ಹೇಳೋಕ್ಕಾಗಲ್ಲ ಆಂಟಿ ಇವತ್ತು ನಿಜವಾಗ್ಲೂ. ನಮಗಂತೂ ಭಾಳ ಬೇಜಾರಾಗೋಯ್ತು. ಏನಾದರೂ ಆಗಲಿ ಒಂದು ಮಾತು ಹೇಳ್ಬೇಕು ತಾನೆ, ನಮಗೆ ಬೇಡ ಅವ್ರ ತಮ್ಮದಿರ್ಗಾರ ಹೇಳ್ಬೇಕು ತಾನೆ. ಹೇಳ್ಬೇಕಾಗಿತ್ತು ಕಣವ, ಧರ್ಮ ಅಲ್ವಾ? ಹೇಳ್ಬಿಟ್ಟಲ್ಲ ಫೋನ್ ಮಾಡ್ಬಿಟ್ಟಲ್ಲ ಮಗ ಬಂದ್ರಲ್ಲ ಮಗ ಬನ್ನಿ ನಿಮ್ಮ ಎಡ್ತಿರ್ ಕರ್ಕೊಂಡು ಅಂತ ಒಂದು ಫೋನ್ ಮಾಡಿ ಒಂದು ಹೇಳೋಳು. ಏನು ಉಣ್ಬಾರ್ದು ಉಣ್ಕತ್ತಿದ್ರೆ ಇವತ್ತೊಂದು ಕಾಲದಲ್ಲಿ ಉಣ್ಣಕ್ಕೆ ಯಾರಿಗ ದುರ್ದ್ರ ಬಂದಿರೋದು ಎಲ್ಲ ಅವಳಿಗೆ ದುರ್ದ್ರ ಬಂದಿರ್ಬೇಕು ಹತ್ಕಂಗ ಆಡೋಳೆ. ಮಾಡು ಬಂಗವ, ಏನು ತಿನ್ನಕ್ ಗೊತ್ತಿಲ್ದಾನೆ ಕೂತಿದ್ದೀರಾ ನೀವು? ಇವತ್ತಿನ ಕಾಲದಲ್ಲಿ ವಾಪತ್ತೊಂದು ಬಡವರು ಚೆನ್ನಾಗೇ ಉಣ್ತಾರೆ. ಅಯ್ ಮಾಡು ಬಂಗವ, ಸಿಕ್ಕಿಲ್ಲ ಹಾಕ್ರವ, ಇನ್ನೇನು ಮಾಡಿರಿ ಬೇಜಾರು ತಿಳ್ಕೊಬೇಡಿ, ಸುಮ್ಮನಿರಿ. ಆಗಲ್ಲ ಆಂಟಿ, ಫೋನ್ ಮಾಡಿದ್ರು ಫೋನ್ ಮಾಡಿದ್ದೀವಿ ಆ ಸಮಯದಲ್ಲಿ ನಾನು ಇಷ್ಟೆಲ್ಲ ಚುಂಚುಂಗಿರಿಲಿ ಅವರೇ ಅಷ್ಟೊಂದು ಸೌಂಡ್ ಆಯ್ತಿತ್ತು. ಏನದಕ್ಕೆ ಸೌಂಡು ಅಂದರೆ ಸಂತೆಗೆ ಬಂದೀವಿ ಹಂಗೆ ಹಿಂಗೆ ಅಂತ ಏನೋ ನಿಲ್ದೋದು ಹೇಳಿದ್ರಲ್ಲ, ನಾವೇನು ಓಡೋಯ್ತಿದ್ವು ಅವ್ರು ಇನ್ಬಿಟ್ಟೆ. ಅವ್ರು ಕರೆದಕ್ಷಣ ಯಾವ ಥರ ಕಲ್ತಿದಾರೆ ನೋಡಿ. ಕಲ್ತಾಳೆ ಕಣವ ಅವು ಮುಂಡೆ ಹಂಗೆ ಕಲಿಬಾರ್ನೆ ಕಲ್ತಾಳೆ, ಕಲಿಬಾರ್ನೆ ಕಲ್ತಾಳೆ. ಅದಕ್ಕೆ ಅಲ್ವಾ ಎಲ್ಲಿ ಮುಡ್ಬೇಕು ಅಲ್ಲಿ ಮುಡುಗಿರೋದು. ನಾನು ಮಾತಾಡ್ಸೋಣ ಗುಡ್ಸಟ್ಟಿಲಿ ಬಂದಿರ್ತಾನೆ, ಮನೆ ಮಕ್ಳು ಬಂದು ನಿಂತ್ಕೊಂಡಿರ್ತಾನೆ, ಇತ್ತ ಬನ್ನಿ ಅಂದನ ಅಂದನವ. ಅಯ್ಯ ಅಪ್ಪ, ಅವ್ರ ಸವಾಸ ಬೇಡ ಅಂದ್ಬಿಟ್ಟು ನಾನು ಅದಕ್ಕೆ ಕಣ ಬಂದ್ರು ನಾನು ಮಾತಾಡ್ಸೋಕ್ಕೂ ಇಲ್ಲ ನಾನು. ಅಯ್ಯೋ ಏನು ಆಂಟಿ ಏನು ಅಂತಾನೆ ಅರ್ಥ ಆಯ್ತಿಲ್ಲ ಕಣಂಟಿ. ಇವು ಜನಗಳ ಮಧ್ಯದಲ್ಲಿ ಹೆಂಗೆ ಬದುಕಬೇಕು ಅಂತನೂ ಅರ್ಥ ಆಯ್ಕಿಲ್ಲ. ತಲೆಗೆಡ್ಸ್ಕೊಬೇಡ ಸುಮ್ಮನಿರವ, ತಲೆಗೆಡ್ಸ್ಕೊಬೇಡ ಸುಮ್ಮನಿರು. ಹೋಗಿ ಬಿಡಿ ಆಂಟಿ, ಅವ್ಳ ಸುದ್ದಿ ಮಾತಾಡಿ ಏನು ಉಪಯೋಗ? ಬರ್ಲಿ ಅವರು ನಮ್ಮ ಯಜಮಾನ್ರುಗಳು, ವಿಚಾರಿಸ್ಕೊತೀನಿ. ಏನಂಟಿ ಏನು ಬೆಳಗ್ಗೆಯಿಂದ ಕಾಣ್ತಿರ್ಲಿಲ್ಲ? ಅಯ್ಯೋ ಅದೇ ಕಣವ ಸ್ಕಿನ್ ಟ್ರೀಟ್ಮೆಂಟ್ ತಗೊಳಕ್ ಹೋಗಿದೆ. ಆ ಏನಂಟಿ ಏನು ಟ್ರೀಟ್ಮೆಂಟ್ ಅದು? ಅದೇ ಕಣವ ನಾನು ಮಾಮೂಲಿ ತಕತಿರಲಿಲ್ಲ ವಯಸ್ಸಾಗ್ದಂಗೆ ಆಗಕ್ಕೆ. ಪಿಕ್ಚರಲ್ಲಿ ಶಿಲ್ಪ ಶೆಟ್ಟಿ ತಗೊಳಕಿಲ್ವಾ, ಹಂಗೆ ನಾನು ಟ್ರೀಟ್ಮೆಂಟ್ ತಕತ್ತೀವನಿ. ತಿಂಗಳು ಒಂದೊಂದ್ಸತಿ ಓಟ್ ಓಟ್ ಬರಬೇಕು. ಹ್ಞೂ ಆಂಟಿ, ನಿಮ್ಮ ಮಕ್ಕದಲ್ಲಿ ಒಂದು ನೊರ್ಗೇನೂ ಇಲ್ಲ ಏನೂ ಇಲ್ಲ. ಅವತ್ತು ಹೆಂಗಿದ್ರು ಇವತ್ತು ಹಂಗೆ ಇದ್ರಿಲ್ಲ ಆಂಟಿ. ನಾನು ತಿನ್ನೋದೆಲ್ಲ ಮಗ ಆರೋಗ್ಯ ಆರೋಗ್ಯ ಇರೋ ಪುಡ್ಡೆಯ. ನಾನು ಡಯಟ್ ಮಾಡ್ತೇಲ್ವಾ, ಜಿಮ್ಗೆ ಹೋಯ್ತಿದ್ನಲ್ಲ, ಆಮೇಲಿಂದ ನಾನು ಅಚ್ಚುಕಟ್ಟಾಗಿ ತೋರ್ಸ್ಕೊತೀನಿ ಹಾಸ್ಪಿಟ್ಲಿಗೆ ಅಲ್ಲಲ್ಲೇನೆ. ಆಮೇಲೆ ಒಳ್ಳೊಳ್ಳೆ ಕಡೆ ಹೋಯ್ತೀನಿ, ಒಳ್ಳೊಳ್ಳೆ ಟ್ರೀಟ್ಮೆಂಟ್ ತಗೋತೀನಿ. ಅದಕ್ಕೋಸ್ಕರನೇ ನನ್ನ ಆರೋಗ್ಯ ಕಾಪಾಡ್ಕೊಂಡಿರೋದಕ್ಕೆ ಇಷ್ಟು ಹೆಂಗಾಗಿರೋದು. ಅವರು ಹಂಗೆ ಹೇಳ್ತಾರೆ, ಸಖತ್ ಹೆಂಗ ಕಾಣ್ತೀರಿ ನೀವು ಅಂದ್ಬಿಟ್ಟು. ಹಂಗೆ ಕಂಡನವ. ಅಯ್ಯೋ ಹ್ಞೂ ಆಂಟಿ, ನೀವು ಹಾಗೆ ಹೇಗಿದ್ರಿ ಈಗಲೂ ಅದೇ ಥರ ಇದ್ದೀರಾ, ನಿಜವಾಗ್ಲೂ ತುಂಬ ಚೆನ್ನಾಗಿದ್ದೀರಾ ಆಂಟಿ, ನಿಜ, ಒಂದು ಏನಾದರೂ ಒಂದೇನು ಸ ಒಂದೇನು ವ್ಯತ್ಯಾಸ ಇಲ್ಲ ನಿಮ್ಮ ಮಕ್ಕಳಲ್ಲಿ, ತುಂಬ ಚೆನ್ನಾಗಿದ್ದೀರಾ. ತಿಂಗಳು ಖರ್ಚು ಮಾಡ್ತೀನಿ ಅಲ್ವ ಒಂದೂವರೆ ಲಕ್ಷ. ಹಾಂ, ಬರೋ ದುಡ್ಡೆಲ್ಲವ, ಬರೋ ಬಡ್ಡಿ ದುಡ್ಡೆಲ್ಲವ ನಾನು ಬರೀ ನನ್ನ ಮಕ್ಕೆ ಆಯ್ತದೆ. ಏನು ಮಾಡಿಯೇ? ಅಯ್ಯೋ, ಇರೋ ಗಂಟೆ ಅಚ್ಚುಕಟ್ಟಾಗಿರ್ಬೇಕು ಅಷ್ಟೇ. ಮಕನೇ ಮುಖ್ಯ ಅಲ್ವಾ ಇವತ್ತಿನ ಕಾಲದಲ್ಲಿ? ಮನ್ಸು ಯಾರು ನೋಡಕ್ಕಿಲ್ಲ, ಮುಖ ಚೆನ್ನಾಗಿದ್ರೆ ಏನು ನೋಡೋದು ಅಲ್ವಾ? ಅದಕ್ಕೆ ನನಗೆ ಯಾಕೋ ನನ್ನ ಮನ್ಸಿಗೆ ಸಂತೋಷ ಸಿಗಕ್ಕಿಲ್ಲ. ಅದಕ್ಕೆ ಆ ಪಾಟಿ ಖರ್ಚು ಮಾಡ್ಕೊಂಡು ಇಷ್ಟು ಹೆಂಗಾಗಿರೋದು. ಆಂಟಿ, ಭಾಳ ಹೆಂಗಾಗಿದ್ದೀರಾ ನೀವು. ಸರಿ ಕಣ್ರವ, ಹೋಯ್ತೀನಿ. ಹೊಸಿ ಕೆಲಸ ಅದೇ, ಕೆಲಸ ಮಾಡ್ತೀನಿ. ಸರಿ, ಮತ್ತೆ ಬರೋಣ ಆಂಟಿ. ಕುತ್ಕೊಳ್ಳಿ, ಹೋಗಿರಂತೆ. ಅಯ್ಯೋ ಇಲ್ಲ, ಬರ್ತೀನಿ, ಸುಮ್ಮನಿರವ, ಆಮೇಲೆ ಬರ್ತೀನಿ ರೀ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಓಹೋ, ಎಲ್ಲರೂ ಕಾಳಮ್ಮ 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 ಏನಾದ್ರು ಏನಾದ್ರು ತೋರಿಸಿ ತೋರಿಸಿ ಅಂತಿದ್ರಲ್ಲ. ಕಾಳಮ್ಮಂಗೆ ಏನೂ ಆಗಿಲ್ಲ, ಚೆನ್ನಾಗೇ ಇವನಿಗೆ ಉಣ್ಕಲ್ನಾಗೆ. ನೀವು ಚೆನ್ನಾಗಿದ್ದೀರಿಯಾ? ಊಟ ಮಾಡಿದ್ರೆ? ಏನು ಕಾಳಮ್ಮ, ಅದೇನು ಆಗ ಹೆಂಗಿದೆ, ಈಗಲೂ ಹಂಗೆ ಇದೆಯಲ್ಲ, ಏನು ಸಮಾಚಾರ ಅಂತ ಕೇಳ್ತಾ ಇದ್ದೀರಿಯಾ? ನಾನು ಮಕ್ಕಕ್ಕೆ ನರ್ಗೆ ಪರ್ಗೆ ಬರಬಾರ್ದು, ಕರು ಕಾಣ್ಬಾರ್ದು ಹಂಗೆ ಟ್ರೀಟ್ಮೆಂಟ್ ತಗತೇನಿ. ಅದಕ್ಕೆ ಹೆಂಗಿರೋದು ಕಣ್ರಪ್ಪ. ಚೆನ್ನಾಗಿದ್ದಾನ? ಮೊದ್ಲಂಗೆ ಕಾಣ್ತೀನಿ ತಾನೆ? ಸರಿ ಕಣ್ರಪ್ಪ, ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ಬರ್ತೀನಿ ಕಣ್ರವ. ಸರಿ ಆಂಟಿ, ಆಯಿತು, ಹೋಗ್ಬಿಟ್ಟು ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಕ್ಕ, ಹಂತ ನೀವು ಆಂಟಿ ನೋಡು, ಹಾಗೆ ಥರ ಇದ್ರು ಈಗಲೂ ಅದೇ ಥರ ಇದ್ದಾರೆ ಅಲ್ವಾ? ತುಂಬ ಹೆಂಗ ಕಾಣ್ತಾರೆ. ನಿಜ ನಿಜ. ಮೊದಲು ಮೊದಲಿಂದನವರು ಸ್ಕಿನ್ ಕೇರ್ ಮಾಡ್ತಾನೆ ಅವರೆಲ್ಲ, ಅದಕ್ಕೆ ಇರೋದು. ಚೆನ್ನಾಗವ್ರೆ ಅಲ್ವಾ? ವಯಸ್ಸಾದಂಗೆ ಕಾಣಕ್ಕಿಲ್ಲ. ಹಾಂ, ನಿಜ ಅಕ್ಕ, ನಿಜ ನಿನ್ನ ಮಾತು.